ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಮನೆ ಮದ್ದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಏನ್ ಮನೆ ಮದ್ದಪ್ಪ ಅಂತ ಹೇಳಿದ್ರೆ, ದೇಹದ ತೂಕವನ್ನ ಕಡಿಮೆ ಮಾಡ್ಕೊಳ್ಳುವಂಥದ್ದು. ಹೊಟ್ಟೆಯ ಸುತ್ತ ಇರುವ ಜೋತು ಬಿದ್ದ ಹೊಟ್ಟೆ, ಹೊಟ್ಟೆಯಲ್ಲಿರುವ ಬೊಜ್ಜನ್ನ ಹೇಗೆ ಕಡಿಮೆ ಮಾಡ್ಕೊಳ್ಳೋದು, ಅದಕ್ಕೆ ಮನೆ ಮದ್ದನ್ನ ಹೇಗೆ ಮಾಡ್ಕೊಳ್ಳೋದ್ರಿಂದ ನಮ್ಮ ದೇಹದ ಕೊಬ್ಬನ್ನು ನಾವು ಆರಾಮಾಗಿ ಕಡಿಮೆ ಮಾಡ್ಕೊಳ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ಮನೆ ಮದ್ದನ್ನ ನಾವು ಬಳಸೋದ್ರಿಂದ ನಮ್ಗೆ ಯಾವುದೇ ಜಿಮ್ಗೆ ಹೋಗೋ ಅವಶ್ಯಕತೆ ಇಲ್ಲ, ಡಯಟ್ ಮಾಡೋ ಅವಶ್ಯಕತೆ ಇಲ್ಲ, ಎಕ್ಸಸೈಸ್ ಮಾಡೋ ಅವಶ್ಯಕತೆ ಇಲ್ಲ. ಹಾಗಿದ್ರೆ ಹೇಗೆ ಯಾವುದು ಜಿಮ್ ಇಲ್ಲದೆ, ಡಯಟ್ ಇಲ್ಲದೆ, ಎಕ್ಸಸೈಸ್ ಇಲ್ಲದೆ ನಾವು ಹೇಗೆ ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ಖಂಡಿತ ಆಗುತ್ತೆ. ಆದರೆ ಇವತ್ತು ನಾನು ಅಷ್ಟು ಒಂದು ಪವರ್ಫುಲ್ ಆಗಿರುವಂಥ ಒಂದು ಮ್ಯಾಜಿಕ್ ಮಾಡುವಂಥ ಒಂದು ಮನೆ ಮದ್ದನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮಗೆ ದೇಹದ ತೂಕ ಯಾಕೆ ಹೆಚ್ಚಾಗುತ್ತೆ ಅಂತ ನೋಡೋದಾದ್ರೆ, ನಮಗೆ ಮನುಷ್ಯರಿಗೆ ಆಗಲಿ ಪ್ರಾಣಿಗಳಿಗೆ ಆಗಲಿ ಶಕ್ತಿ ಎಲ್ಲಿಂದ ಬರುತ್ತೆ ಅಂತ ಹೇಳಿದ್ರೆ ನಾವು ತಿನ್ನೋ ಆಹಾರದಿಂದ. ನಮ್ಮ ದೇಹಕ್ಕೆ ನಾವು ಒಳ್ಳೆ ಆಹಾರವನ್ನ ಕೊಟ್ಟಾಗ ಅದು ನಮ್ಮ ದೇಹದಲ್ಲಿ ಸರಿಯಾಗಿ ಜೀರ್ಣ ಆಗುವ ಮುಖಾಂತರ ನಮ್ಮ ನರನಾಡಿಗಳಿಗೆ, ಮೂಳೆಗಳಿಗೆ ಶಕ್ತಿಯನ್ನ ಕೊಡೋ ಮುಖಾಂತರ ನಮಗೆ ಎದ್ದು ನಡೆಯೋದಕ್ಕೆ ಆಗ್ಬೋದು, ಕೆಲಸ ಮಾಡೋದಕ್ಕೆ ಆಗ್ಬೋದು, ಎಲ್ಲದಕ್ಕೂ ಶಕ್ತಿಯನ್ನ ಕೊಡುವಂಥದ್ದು ನಾವು ತಿನ್ನುವ ಆಹಾರದ ಮೂಲಕ. ನಾವು ತಿನ್ನುವ ಆಹಾರ ನಮಗೆ ಸರಿಯಾಗಿ ಜೀರ್ಣ ಆಗದೆ ಇದ್ದಾಗ ಏನಾಗುತ್ತೆ? ನಮ್ಮ ದೇಹದಲ್ಲಿ ಜೀರ್ಣಕ್ರಿಯೆ ವ್ಯವಸ್ಥೆ ಅನ್ನೋದು ಸರಿಯಾಗಿ ಆಗದೆ ಇದ್ದಾಗ ಆ ಆಹಾರ ಏನಾಗುತ್ತೆ ಅಂತ ನೋಡೋದಾದ್ರೆ, ನಾವು ತಿಂದಿರುವ ಆಹಾರ ಸರಿಯಾಗಿ ಜೀರ್ಣ ಆಗದೆ ಇದ್ರೆ, ನಮ್ಮ ಜೀರ್ಣಾಂಗ ವ್ಯವಸ್ಥೆ ಹದಗೆಟ್ಟಿದ್ದಾಗ ಅದು ನಮಗೆ ಶಕ್ತಿ ರೂಪಕ್ಕೆ ಪರಿವರ್ತನೆ ಆಗೋಲ್ಲ, ಕೊಬ್ಬಿನ ರೂಪಕ್ಕೆ ಪರಿವರ್ತನೆ ಆಗೋ ಮುಖಾಂತರ ನಮ್ಮ ಹೊಟ್ಟೆ ಅನ್ನೋದು ದಪ್ಪ ಆಗ್ತಾ ಬರುತ್ತೆ. ಹೊಟ್ಟೆಯಲ್ಲಿ ಕೊಬ್ಬು ಅನ್ನೋದು ನಾವು ತಿಂದಿರುವ ಆಹಾರ ಶೇಖರಣೆ ಆಗ್ತಾ ಹೋಗುತ್ತೆ. ಆಗ ನೀವು ದಪ್ಪ ಇರೋರಲ್ಲಿ ಗಮನಿಸಿರ್ಬೋದು, ಅವರಿಗೆ ಎದ್ದು ಓಡಾಡೋದಕ್ಕೂ ಕಷ್ಟ ಆಗ್ತಿರುತ್ತೆ, ಏನ್ ಕೆಲಸ ಮಾಡೋದಕ್ಕೂ ಕಷ್ಟ ಆಗ್ತಿರುತ್ತೆ, ಏನೋ ಒಂಥರ ಯಾವುದೇ ಕೆಲಸದ ಮೇಲೂ ಅವರಿಗೆ ಇಂಟ್ರೆಸ್ಟ್ ಇರೋದಿಲ್ಲ, ಆ ಥರ ಆಗ್ತಾ ಇರುತ್ತೆ. ಹಾಗಾಗಿ ಅದಕ್ಕೆ ನಾವು ಏನ್ ಮಾಡ್ಬೇಕು, ನಾವು ತಿನ್ನೋ ಆಹಾರ ನಮ್ಗೆ ಸರಿಯಾಗಿ ಜೀರ್ಣ ಆಗ್ಬೇಕು ಅಂದ್ರೆ ನಮ್ಮ ಜೀರ್ಣಾಂಗ ವ್ಯವಸ್ಥೆನ ಸರಿಯಾಗಿ ಇಟ್ಕೊಳ್ಬೇಕು. ಆ ಜೀರ್ಣಾಂಗ ವ್ಯವಸ್ಥೆನ ಸರಿಯಾಗಿ ಇಟ್ಕೊಳ್ಬೇಕಂದ್ರೆ ನಾವೇನ್ ಮಾಡ್ಬೇಕು, ಅದೇ ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇರುವಂಥದ್ದು. ನಮ್ಮ ಜೀರ್ಣಾಂಗ ವ್ಯವಸ್ಥೆನ ನಾವು ಚೆನ್ನಾಗಿ ಇಟ್ಕೊಳ್ಬೇಕು ಅಂತ ಹೇಳಿದ್ರೆ ಇವತ್ತು ನಾನು ತೋರಿಸ್ಕೊಡ್ತಾ ಇರುವ ಈ ರೆಮಿಡಿನ ನೀವು ಒಂದು ತಿಂಗಳು ಕಂಟಿನ್ಯೂಸ್ ಮಾಡಿದ್ರೆ ಸಾಕು, ನಿಮ್ಗೆ ಇನ್ಯಾವತ್ತೂ ನಿಮ್ಮ ಜೀರ್ಣಕ್ರಿಯೆ ವ್ಯವಸ್ಥೆ, ಡೈಜೆಷನ್ ಪ್ರೊಸೆಸ್ ಅನ್ನೋದು ಹದಗೆಡೋದೇ ಇಲ್ಲ. ನಿಮ್ಮ ಜೀರ್ಣಕ್ರಿಯೆ ಇಷ್ಟು ದಿನ ನೀವು ನಿಮ್ಮ ಜೀರ್ಣಕ್ರಿಯೆ ಸರಿಯಾಗಿ ಇಲ್ಲದೆ ನೀವು ದಪ್ಪ ಆಗಿರ್ಬೋದು. ಆ ದಪ್ಪ ಆಗಿ ಸಂಗ್ರಹವಾಗಿರುವ ಕೊಬ್ಬನ್ನ ಕರಗಿಸೋ ಮುಖಾಂತರ ಇನ್ನು ಮುಂದೆ ನಿಮ್ಮ ದೇಹದಲ್ಲಿ ಜೀರ್ಣಕ್ರಿಯೆ ವ್ಯವಸ್ಥೆ ಹಾಳಾಗದೇ ಇರೋ ಹಾಗೆ ತಡೆಗಟ್ಟಿ ನಿಮ್ಮ ದೇಹದಲ್ಲಿ ಕೊಬ್ಬಿನ ಶೇಖರಣೆ ಆಗದೆ ಇರುವ ಹಾಗೆ ಇದು ಕಂಟ್ರೋಲ್ ಮಾಡುತ್ತೆ. ಹಾಗಿದ್ರೆ ಆ ರೆಮಿಡಿ ಏನು, ಅದನ್ನ ಹೇಗ್ ಮಾಡ್ಕೊಳ್ಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ.
ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋ ಮುಖಾಂತರ ವಿಡಿಯೋ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ನಮ್ಮ ವಿಡಿಯೋಗೆ ಕಮೆಂಟ್ ಮಾಡಿ ತಿಳಿಸಿ. ಇದರಿಂದ ಹೊಸಬರು ವಿಡಿಯೋ ನೋಡ್ತಿದ್ರೆ ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ. ಬನ್ನಿ ಹಾಗಿದ್ರೆ ಆ ರೆಮಿಡಿ ಏನು, ಅದರಿಂದ ಹೇಗೆ ನಮ್ಮ ದೇಹದ ತೂಕವನ್ನು ಯಾವುದೇ ರೀತಿ ಶ್ರಮ ಪಡದೆ ಹೇಗೆ ಕಡಿಮೆ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಬರೋಣ. ಈ ಒಂದು ಮನೆ ಮದ್ದನ್ನು ಮಾಡೋದಕ್ಕೆ ನಾನಿಲ್ಲಿ ತೆಗೆದುಕೊಳ್ತಿರುವಂಥದ್ದು 1 ಕಪ್ ಆಗುವಷ್ಟು ಮೊಸರು, ಗಟ್ಟಿಯಾಗಿರುವಂಥ ಮೊಸರು, ಎಲ್ಲರ ಮನೆಯಲ್ಲಿ ದಿನನಿತ್ಯ ಬಳಸುವಂಥದ್ದು. ಅದರಲ್ಲಿ ನೀವು ಮನೆಯಲ್ಲೇ ಮಾಡಿರುವಂಥ ಮೊಸರನ್ನು ತೆಗೆದುಕೊಂಡ್ರೆ ತುಂಬಾ ಒಳ್ಳೆಯದು. ಹೊರಗಡೆ ಪ್ಯಾಕೆಟ್ ಇಂದ ತರುವಂಥದ್ದು ಫ್ರೆಶ್ ಇರುತ್ತೋ ಇರೋದಿಲ್ವೋ, ಹೈಜಿನಿಕ್ ಆಗಿರುತ್ತೋ ಇರೋದಿಲ್ವೋ, ಡೈಲಿ ಯೂಸ್ ಮಾಡೋದ್ರಿಂದ ನೀವು ಮನೆಯಲ್ಲೇ ರೆಡಿ ಮಾಡಿಕೊಂಡು ಬಳಸಿದ್ರೆ ಹೆಲ್ತ್ಗೂ ತುಂಬಾ ಒಳ್ಳೆಯದು. ಹಾಗೆ ಅದಕ್ಕೆ ನಾನು 1 ಚಮಚ ಆಗುವಷ್ಟು ajwain ಅಥವಾ ಓಂ ಕಾಳನ್ನು ಈ ಥರ ಕೈಯಲ್ಲಿ ಸ್ವಲ್ಪ ಕ್ರಷ್ ಮಾಡಿ ಪುಡಿ ಮಾಡಿ ಆ ಮೊಸರಿನ ಜೊತೆ ಸೇರಿಸ್ತಾ ಇದ್ದೀನಿ. ಇಷ್ಟೇ ಸಿಂಪಲ್ ಆಗಿ ತಯಾರು ಮಾಡ್ಕೊಳ್ಳುವಂಥ ಒಂದು ಮನೆಮದ್ದು. ಇದನ್ನು ನೀವು ದಿನ ಮಾಡಿಕೊಂಡು ಬೆಳಗ್ಗೆ ತಿಂಡಿ ಮುಂಚೆ 1 ಕಪ್ ಕುಡಿಯುವಂಥದ್ದು. ನಮ್ಮ ದೇಹದಲ್ಲಿ ಜೀರ್ಣಕ್ರಿಯೆಯನ್ನ ಸರಿ ಮಾಡಿಕೊಂಡು ನಾವು ತಿಂದಿರುವ ಆಹಾರ ನಮಗೆ ಶಕ್ತಿಯನ್ನು ಕೊಡೋದಕ್ಕೆ, ಕೊಬ್ಬಿನ ರೂಪಕ್ಕೆ ಪರಿವರ್ತನೆ ಆಗದೆ ಇರೋ ಹಾಗೆ ಮಾಡ್ಕೊಳ್ಳೋದಕ್ಕೆ, ನಮ್ಮ ದೇಹದಲ್ಲಿ ಸಂಗ್ರಹವಾಗಿರೋ ಕೊಬ್ಬನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಮನೆ ಮದ್ದನ್ನ ಹೇಗೆ ಮಾಡ್ಕೊಳ್ಬೇಕು, ಇದಕ್ಕೆ ಏನು ಪದಾರ್ಥಗಳನ್ನು ಹಾಕಿದ್ದೀವಿ ಅಂತ ನೋಡ್ಕೊಂಡು ಬನ್ರಿ. ಇದರಲ್ಲಿ ಹಾಕಿರುವಂಥದ್ದು ಕೇವಲ ಎರಡೇ ಪದಾರ್ಥಗಳು, ಮೊಸರು ಮತ್ತು ಓಂಕಾಳು, ajwain. ಇವೆರಡು ನಮ್ಮ ದೇಹಕ್ಕೆ, ನಮ್ಮ ಜೀರ್ಣಾಂಗ ವ್ಯವಸ್ಥೆಗೆ ಒಂದು ಮ್ಯಾಜಿಕ್ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಅದು ಹೇಗೆಪ್ಪ ಅಂತ ಹೇಳಿದ್ರೆ, ಮೊಸರು ಎಲ್ಲರಿಗೂ ಗೊತ್ತಿರುವ ಹಾಗೆ ಒಂದು ಜೀರ್ಣಕ್ರಿಯೆಗೆ ತುಂಬಾನೇ ಒಂದು ಒಳ್ಳೆ ರೀತಿಯಲ್ಲಿ ಸಹಾಯ ಮಾಡುವಂಥದ್ದು. ಇದರಲ್ಲಿರುವಂಥ ಪ್ರೋಬಯೋಟಿಕ್ ಅಂತ ಅಂಶದಿಂದ ನಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನ ನಾವು ತಿಂದಿರುವ ಆಹಾರ ನಮಗೆ ಇದು ನಮ್ಮ ದೇಹಕ್ಕೆ ಒಳ್ಳೆ ಬ್ಯಾಕ್ಟೀರಿಯಾಗಳಿಗೆ ಇದು ಸಹಾಯ ಮಾಡುತ್ತೆ. ಇದರಿಂದ ನಮ್ಮ ದೇಹದಲ್ಲಿ ಚಯಾಪಚಯ ಕ್ರಿಯೆ ಚೆನ್ನಾಗಿ ಆಗೋ ರೀತಿಯಲ್ಲಿ ಇದು ಸಹಾಯ ಮಾಡುತ್ತೆ. ಇದರಲ್ಲಿ ಹೆಚ್ಚು ಪ್ರೋಟೀನ್ ಇದೆ. ಮೊಸರಿನಲ್ಲಿ ಹೆಚ್ಚು ಪ್ರೋಟೀನ್ ಇರೋದ್ರಿಂದ ನಮಗೆ ನಾವು ನಮ್ಮ ಹೊಟ್ಟೆ ಯಾವಾಗಲೂ ಫುಲ್ ಆಗಿರೋ ಹಾಗೆ ನೋಡ್ಕೊಳ್ಳುತ್ತೆ. 1 ಕಪ್ ಮೊಸರು ತಿಂದರೆ ಸಾಕು, ನಾವು ನಮಗೆ ಬೇರೆ ಊಟ ಬೇಕನ್ಸಲ್ಲ, ಒಂಥರ ಒಂದು ಫುಲ್ ಆಗಿರೋ ಹಾಗೆ ನೋಡ್ಕೊಳ್ಳುತ್ತೆ. ಹಾಗೆ ಇದರಲ್ಲಿ ಕ್ಯಾಲ್ಶಿಯಂ, ರಂಜಕ, ಮೆಗ್ನೀಷಿಯಂ ಈ ಥರ ಸುಮಾರು ವಿಟಮಿನ್ಸ್ಗಳು ಇದರಲ್ಲಿದೆ. ಇದರಿಂದ ನಮ್ಮ ಹಲ್ಲುಗಳ ಸದೃಢತೆಗೆ, ನಮ್ಮ ಮೂಳೆಗಳ ಗಟ್ಟಿಯಾಗುವಿಕೆಗೆ, ಹಾಗೆ ರಕ್ತದಲ್ಲಿ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡೋದಕ್ಕೆ, ಬ್ಲಡ್ ಶುಗರ್ ಲೆವೆಲ್ನ ಕಡಿಮೆ ಮಾಡೋದಕ್ಕೆ ಎಲ್ಲದಕ್ಕೂ ಮೊಸರು ತುಂಬಾ ಒಳ್ಳೆಯದು. ನಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನು ನಾವು ಸರಿಯಾಗಿ ಇಟ್ಕೊಳ್ಬೇಕಂತಾನೆ ಆದರೆ ಮೊಸರನ್ನು ನಾವು ದಿನಾ ತಿನ್ನಬೇಕು. ಮೊಸರಲ್ಲಿ ದಪ್ಪನೂ ಆಗ್ಬೋದು, ಸಣ್ಣನೂ ಆಗ್ಬೋದು, ಆದರೆ ಅದು ತಿನ್ನುವ ವಿಧಾನ, ಅದರಲ್ಲಿ ನಾವು ಏನು ಆ್ಯಡ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗಾಗಿ ಮೊಸರಿಗೆ ನಾನು ಇವತ್ತು 1 ಚಮಚ ಆಗುವಷ್ಟು ಓಂಕಾಳನ್ನು ಬೆರೆಸಿ ಈ ರೀತಿ ನಾವು ಮಾಡಿಕೊಂಡು ದಿನ ಬೆಳಿಗ್ಗೆ ನೀವು ನಿಮ್ಮ ಊಟದ ಮುಂಚೆ, ಬೆಳಿಗ್ಗೆ ತಿಂಡಿಯ ಮುಂಚೆ 1 ಗಂಟೆ ಮುಂಚೆ ನೀವು ಒಂದು ಜಾಗದಲ್ಲಿ ಕುತ್ಕೊಂಡು 1 ಕಪ್ ಮೊಸರಿಗೆ ಈ ರೀತಿಯಾಗಿ ಓಂಕಾಳನ್ನು ಹಾಕ್ಕೊಂಡು ನೀವು ಒಂದೊಂದೇ ಸ್ಪೂನು ನಿಧಾನವಾಗಿ ತಿಂತಾ ಹೋಗಿ. 1 ತಿಂಗಳ ಕಾಲ ನೀವು ಇದನ್ನು ಮಾಡ್ಕೊಂಡು ಬನ್ನಿ, ನಿಮಗೆ ಇದರ ರಿಸಲ್ಟ್ ಗೊತ್ತಾಗುತ್ತೆ. ಓಂಕಾಳು ಅಷ್ಟೇ, ಇದರಲ್ಲಿ ನಮ್ಮ ಜೀರ್ಣಾಂಗ ವ್ಯವಸ್ಥೆನ ಸುಧಾರಣೆ ಮಾಡುವಂಥ ಅಂಶ ಓಂಕಾಳಲ್ಲೂ ಇದೆ. ಗ್ಯಾಸ್ಟ್ರಿಕ್ ಆ್ಯಸಿಡಿಟಿ ಸಮಸ್ಯೆಗೆ ಓಂಕಾಳಿನ ನೀರನ್ನು ಕುಡಿತಾರೆ. ರಾತ್ರಿಡೀ ನೆನೆಸಿ ಇದನ್ನು ಕುಡಿಯೋದ್ರಿಂದ ನಮ್ಮ ಗ್ಯಾಸ್ಟ್ರಿಕ್ ಆ್ಯಸಿಡಿಟಿ ಸಮಸ್ಯೆ ಇದ್ದರೆ ಕಡಿಮೆ ಆಗುತ್ತೆ. ಹಾಗೆ ನಮ್ಮ ಡೈಜೆಷನ್ ಸಿಸ್ಟಮ್ನ ಚೆನ್ನಾಗಿ ಆಗುವಾಗೆ ಓಂಕಾಳು ಕೂಡ ತುಂಬಾ ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಆದ್ದರಿಂದ ಇವೆರಡರಲ್ಲೂ ನಮ್ಮ ಜೀರ್ಣಾಂಗ ವ್ಯವಸ್ಥೆನ ಸುಧಾರಣೆ ಮಾಡುವ ಶಕ್ತಿ ಇವೆರಡರಲ್ಲೂ ಇದೆ. ನಮ್ಮ ಜೀರ್ಣಕ್ರಿಯೆ, ಜೀರ್ಣಾಂಗ ಸರಿಯಾಗಿ ಆದಾಗಲೇ ನಾವು ತಿಂದಿರೋ ಆಹಾರ ನಮಗೆ ಶಕ್ತಿ ರೂಪಕ್ಕೆ ಪರಿವರ್ತನೆ ಆಗೋದು, ಕೊಬ್ಬಿನ ರೂಪಕ್ಕೆ ಮಾರ್ಪಾಡಾಗದೇ ಇರುವಂಥದ್ದು. ಹಾಗಾಗಿ ಇದನ್ನು ನೀವು ದಿನಾ ತಿನ್ಕೊಂಡು ಬನ್ನಿ. ಇದರಿಂದ ನಿಮಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗೋಲ್ಲ, ಹೆಲ್ತಿಗೆ ತುಂಬಾ ಒಳ್ಳೆಯದು. ಹಾಗೆ ತೂಕದ ನಿರ್ವಹಣೆಗೆ, ತೂಕ ಸಂಗ್ರಹವಾಗಿರುವ ಕೊಬ್ಬನ್ನು ಕಡಿಮೆ ಮಾಡೋದಕ್ಕೆ ಇದು ಒಂದು ನಂಬರ್ 1 ಮನೆ ಮದ್ದು ಅಂತ ಹೇಳ್ತೀನಿ. ತುಂಬಾ ಬೇಗ ಅಂತ ರಿಸಲ್ಟ್ ಕೊಡುವಂಥದ್ದು. ಹಾಗಿದ್ರೆ ನೀವು ಕೂಡ ಹೆಚ್ಚು ಯೋಚನೆ ಮಾಡದೆ 1 ತಿಂಗಳುಗಳ ಕಾಲ ಈ ರೀತಿಯಾಗಿ ಮೊಸರನ್ನ ಮತ್ತು ಓಂಕಾಳನ್ನ ಮಿಕ್ಸ್ ಮಾಡಿಕೊಂಡು ಕುಡಿತಾ ಬನ್ನಿ, ನಿಮಗೆ ಇದ್ರ ರಿಸಲ್ಟ್ ಗೊತ್ತಾಗುತ್ತೆ. ರಿಸಲ್ಟ್ ಗೊತ್ತಾದ ಮೇಲೆ ನಮ್ಮ ಈ ಚಾನಲ್ಗೆ ಬಂದು ನೀವು ಕಮೆಂಟ್ ಮಾಡಿ ತಿಳಿಸಿ, ಇದರಿಂದ ನಮಗೆ ಯೂಸ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ, ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಹೊಸ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ಹೀಗೆ ಹೊಸ ವಿಡಿಯೋಗಳೊಂದಿಗೆ ಮತ್ತೆ ಸಿಗ್ತಾ ಇರ್ತೀನಿ. ಅಲ್ಲಿವರೆಗೂ thank you for watching. See you in the next video. Bye bye.